ಕಷ್ಟ ಕಷ್ಟ ಆಯ್ತು. ನಾನು ಮೊನ್ನೆ ಹೇಳಿ ಬಂದಿನಿ ಮದ್ರಿಗೆ, ಯಾರಿಗೇನೇನೋ ಸಮಸ್ಯೆ ಇದ್ದರೆ ಬರ್ರಪ್ಪ, ಏನೋ ಇದ್ರೆ ಹೆಲ್ಪ್ ಮಾಡ್ತೀನಿ ಅಂತ ಕೂಡ ಹೇಳಿ ಬಂದಿನಿ. ಆಮೇಲೆ ಈ ಥರ ಹೋದ್ರಾಗ ಮತ್ತೆ ಗಲಾಟೆಗಳಾದಾಗ ಕೋರ್ಟ್ ಕೇಸ್, ಈಗ ಅಣ್ಣ ತಮ್ಮರು ಕೋರ್ಟ್ ಕೇಸ್ಗಳಾಗೋದಿಲ್ಲ.
ಹೇಳ್ಕೊಳ್ಳೋ ಮನುಷ್ಯ ಅಲ್ಲ ಸರ್ ಅವರು.
ಅಲ್ಲ, ನಮಗೆ ಬೇಜಾರಾಗ್ತದೆ.
ಮನಸ್ಸು ಸ್ವಲ್ಪ
ಹೇಳ್ಕೊಳ್ಳೋ ಮನುಷ್ಯ ಅಲ್ಲ ಅವರು.
ಇಷ್ಟೆಲ್ಲ ಮತ್ತು ನಮ್ಮ ಎದುರು ಸರ್ ಯಾರು ಎದುರಪ್ಪ ಸಾಹೇಬ್ರು ಹೇಳ್ಯಾರ.
ಎದುರಾಕೋದು ಏನೈತ್ರಿ? ಅಲ್ರಿ, ಏನು ಹೋದ್ರೆ ಒಂದು ಕೆಲಸ ಹೋಗ್ತದೆ ಅಷ್ಟೇ ಅಲ್ಲ. ಜೀವ ಇಂಪಾರ್ಟೆಂಟ್, ಕೆಲಸ ಇಂಪಾರ್ಟೆಂಟ್. ಜೀವ ಇದ್ರೆ ಮನುಷ್ಯ ನೂರು ಮಾಡ್ಬೋದು ರೀ. ಮತ್ತೆ ಏನು ಕೆಲಸ ಏನು ಮನೆ ಮುಂದೆ ಬಂದು ಕೆಲಸ ಕರ್ಕೊಂಡು ಹೋಗ್ತಾರೆ, ಕೆಲಸಗಳಿಗೆ ಏನು ಸಮಸ್ಯೆ?
ಸರ್ ಈಗ 56 ವರ್ಷ.
ಮತ್ತೆ?
ಸ್ವಲ್ಪ ಹಿಂಗಾಗಿ ಸ್ವಲ್ಪ
ಹಿಂಗಾಗಿ ಹಂಗಾಗಿ
ಭಾಳ ಇದು ಮಾಡಿದ್ರು ಸರ್ ಅವರು. ಅದರಲ್ಲಿಂದ ಕೂತಿದ್ರು ಸರ್.
ಆಯ್ತಪ್ಪ, ಇನ್ನ 4 ವರ್ಷ ಕೆಲಸದ ಏನು ಕೋಟಿಗಟ್ಟಲೆ ದುಡಿಬೋದಾ? ಮತ್ತೆ ಹೆಂಗೆ ನೀನು ಹೇಳೋ ಅರ್ಥ ನಮಗೇನು ಅರ್ಥ ಆಗಲ್ಲ. ಆಯ್ತು, ಇನ್ನ 4 ವರ್ಷದಾಗ ಎಷ್ಟು ದುಡಿಬೋದಾಗಿತ್ತು ಯಜಮಾನ? ಈ ಥರ ನಿರ್ಣಯಗಳು ಸಮಾಜಕ್ಕೂ ಒಳ್ಳೇದಲ್ಲ. ನೋಡಿ, ಈತಗೆ ಎಷ್ಟು ತೊಂದ್ರೆ ಈಗ. ಇದನ್ನ ಖಂಡನೆ ಮಾಡಬೇಕು, ಇಂಥ ಯಾರು ಮಾಡಬಾರ್ದು. ಎಷ್ಟೇ ಕಷ್ಟ ಇರಲಿ ಜೀವನದಾಗ ಎದುರಿಸಲೇಬೇಕಲ್ಲ. How can you take his life? ಛ, ಅದು ಬೇರೆ 2 ಗಂಡು ಮಕ್ಕಳಿದ್ದಾರೆ. ಎಷ್ಟು ಸಾಲ ಇತ್ತು?
ನಾವು ಧೈರ್ಯ ತುಂಬಿವಿ ಸರ್, ಅದು ಸಾಲದ ಬಗ್ಗೆ.
7 ಲಕ್ಷ ಯಾರು ಕೊಟ್ಟರು?
Syndicate bank sir, syndicate bank sir. ನಮ್ಮ ಪಗಾರ ಮ್ಯಾಗ ಕೊಟ್ಟಿದ್ದು ಸರ್. ಅದ್ರಾಗ ಈಗ ಒಂದು ವರ್ಷದಿಂದ ತೊಗೊಂಡಿದ್ರಿ ಸರ್. ಈಗ ಒಂದು ವರ್ಷ ಈಗ ನಮ್ಮದು ಪಗಾರ ಇಲ್ಲ ಏನಿಲ್ಲ ಕಟ್ಲಾರಕ್ಕೂ ಈಗ ಅವರು ಮನೆಗೆ ನೋಟಿಸ್ ಕಳ್ಸಾತ್ತಾರ ಸರ್, ತುಂಬ್ರಿ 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 ಅಂತ. ಪಾಪ ಅದನ್ನೆಲ್ಲ ಹೇಳ್ಕೊಂತಿದ್ರೆ ಇಲ್ಲಪ್ಪ ನಾ ಸರ್ ಹೇಳ್ಯಾರ ಅದನ್ನು ಮಾಡ್ತೀವಿ ಅಂತಂದಿದ್ವಿ ಸರ್. ಚಲೋ ಆಗ್ತೈತಿ, ಈಗ ಇನ್ನೊಂದು 2 ತಿಂಗಳೊಳಗೆ ಸರ್ ಮುಗಿಸ್ತೀನಿ ಅಂತ ನಿಮ್ಮ ಹೆಸರು ಹೇಳಿದ್ವಿ ಸರ್. ಆದರೂ ಇವತ್ತು ಅವ್ರ ಬ್ಯಾಡ್ ನ್ಯೂಸ್.
ಅಲ್ಲಪ್ಪ, ಇಷ್ಟು ದಿವಸ ಅದೇ ನೌಕರಿ ಮೇಲೆ ಮನೆ ಕಟ್ಟುತ್ತಲ್ಲ ಮತ್ತೆ.
ಹೇಳ್ಯಾರ ಸರ್, ನಿಮ್ಗೆ ಏನಾರ ತೊಂದರೆ ಇದ್ರೆ ಬರ್ರಿ ಅಂತ.
ಹೇಳಿನಪ್ಪ, ಯಾರಿಗಾರ ಸಮಸ್ಯೆ ಇದ್ರೆ ಬರ್ರಪ್ಪ, ನನ್ನ ಕೈಲಿ ಎಷ್ಟಾಗುತ್ತೆ
ಇಲ್ಲ, ಅದನ್ನ ಲಿಸ್ಟ್ ಮಾಡತ್ತೀವಿ ಸರ್, ನೀವು ಹೇಳಿದ್ರಲ್ಲ ಲಿಸ್ಟ್ ಮಾಡತ್ತಿದ್ವಿ. ಮತ್ತು ಇಲ್ಲಿ ನಿನ್ನೆ ಅಲ್ಲಿ ಬಂದ್ವಿ ಸರ್, ಇನ್ನು ಇವತ್ತು ಬಂದ ಕೂಡಲೇ ನಿಮ್ಮ ಮತ್ತೆ ಭೇಟಿ ಹಾಕಿ ಎಲ್ಲ ಹೇಳಿ ಸರ್.
ಎಲ್ಲರಿಗೂ ಒಂದು ಇನ್ನೊಂದು ಏನಂತ ಸರ್, ಇಷ್ಟು ವರ್ಷ ಇಲ್ಲಿ ದುಡ್ದೀವಿ ಸರ್, ಹೋಗಿ ಯಾಕೆ ನಾವು ಭಾರ ಆಗೋದು?
ಆದ್ರೆ
ನೋಡಪ್ಪ, ಇದಕ್ಕೆ ನಮ್ಮದು ನಾನು ಸಾರ್ವಜನಿಕ ಜೀವನದಲ್ಲಿ ಬದುಕಬಾರ್ದು, ಕಷ್ಟನ ಎದುರಿಸತಕ್ಕಂಥದ್ದು ಎಲ್ಲರೂ ಇರಲೇಬೇಕು. ಬಡವ ಇರಲಿ, ಸಾಹುಕಾರ ಇರಲಿ, ಸಾಲ ಕಷ್ಟ ಸುಖ ಎಲ್ಲರಿಗೂ ಬಂದೇ ಬರ್ತದೆ. ಜೀವ ತಗೊಂತಕ್ಕಂಥದ್ದು ಅಲ್ಲ ಅದು. ಅದು ಯಾವುದು ಸಮಾಜಕ್ಕೆ ಅದು ಒಳ್ಳೆಯ ಮೆಸೇಜು ಅಲ್ಲ. ತಪ್ಪು ತಿಳ್ಕೊಬೇಡ, ನಾನು ನಿಂಗೆ ಹೇಳ್ತೀನಿ.
ಅಲ್ಲ, ನಾವು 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 ಉಣ್ಣಲ್ಲ ಇಲ್ಲಿ ಬೇರೆ.
ಡೈಲಿ ಧೈರ್ಯ ತುಂಬಿ ಹೋಗ್ತಿದ್ವಿ ಸರ್.
ಬಟ್ ಅದನ್ನ ಹೇಳ್ಕೊಂಡು ಹಗಲೆಲ್ಲ ಅದನ್ನ ಹೇಳ್ಕೊಂತಿದ್ರೆ ಹೆಂಗೆ? ನೀವು ಧೈರ್ಯ ತುಂಬಬೇಕಾಗಿತ್ತು. ಹಂಗಿದ್ರೆ ಅನುಮಾನ ಇದ್ರೆ ನಿಮ್ಮಪ್ಪಗೆ ಬಿಡಬಾರ್ದಾಗಿತ್ತು ನೀವು.
ಸರ್, ಡೈಲಿ ಧೈರ್ಯ ತುಂಬ್ತೀವಿ ಸರ್ ನಾವು.
ಆಯ್ತಪ್ಪ, ನಿಮ್ಮಪ್ಪನ ಬಗಲ ಮಲಗಬೇಕಾಗಿತ್ತು ನೀವು.
ಅಂದ್ರೆ ನಾವು ಬೆಳಿಗ್ಗೆ ಡ್ಯೂಟಿಗೆ ಹೋದಾಗ ಸರ್,
ಅಲ್ಲ, ಈ ಟೈಪ್ ಮಾಡ್ಕೊತಾನ ಅಂತ ಗೊತ್ತಾಗಿಲ್ಲ ಸರ್ ಒಮ್ಮೆ.
ಬೆಳಗ್ಗೆ ಎದ್ದು ಅಡ್ಡಾಡ್ರ
ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗ್ತೀವಿ ಸರ್.
ಹಾಂ.
ಈ ನಿಮ್ಮ ಇದು ಲೇಬರ್ ಇದು ಗಾಡಿನ ಹೊಡಿತಾನೆ ಸಬ್ ಕಂಡಕ್ಟರ್ ಸರ್.
ಹೇಳ್ದೆ ಏಸ ಗಾಡಿ ಬಿಡಿಸ್ತಾನ ಎಲ್ಲ ಒಪ್ಕೊಂಡಪ್ಪ.
ಅದು ನೀವು ಇವತ್ತು ನಿಮ್ಮ ಫಂಕ್ಷನ್.
ನಮಗೇನು ಬೇಜಾರಂತಂದ್ರೆ ಈ ಥರ ನಿರ್ಣಯ ತೊಗೊಂಡಿದ್ದು ಬೇಜಾರು. ಆಗಿರೋದು ನಮಗೆ ಬೇಜಾರಿದೆ, ನಮ್ಗೆ ಇಲ್ಲ ಅಂತಲ್ಲ. ಬಟ್ ಈ ಥರ ಜೀವನದಾಗ ಎದುರಿಸ್ಲೇಬೇಕಲ್ಲ. ವೆರಿ ಸ್ಯಾಡ್, ಏನು ಮಾಡೋಕ್ಕಾಗಲ್ಲ, ರಿಯಲಿ ವೆರಿ ಸ್ಯಾಡ್. ಮೊನ್ನೆನೇ ಹೇಳಿ ನಂಗೆ ಏನಿದ್ರೆ ಬರ್ರಪ್ಪ, ಸಮಸ್ಯೆ ಇದ್ರೆ ಅಂತ ಹೇಳಿ ಬಂದೀನಿ ಮೊನ್ನೆ ಹೋಗಿ.
ನಾವು ದಿನ ದಿನ ಧೈರ್ಯ ತುಂಬ್ತೀವಿ.
Some orientation is required, I think. How can they become so mentally ill? ಅಲ್ಲಪ್ಪ, ಅದನ್ನೇ ಹೇಳಿದ್ರೆ ಏನ್ರಿ ನಾವು ಹೆಂಗೆ ಅದಕ್ಕೆ ಸಮರ್ಥ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.